ರೈತ ಸೇನಾ ಕರ್ನಾಟಕ ವತಿಯಿಂದ ನವಲಗುಂದ ತಾಲೂಕು ತಿರ್ಲಾಪುರ ಗ್ರಾಮದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಜಿಲ್ಲಾ ಕಚೇರಿಗೆ ಮನವಿ ಸಲ್ಲಿಸಲಾಯಿತು. ಹೌದು, ತಿರ್ಲಾಪುರ ಗ್ರಾಮಸ್ಥರಿಂದ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರೂ ಅಧಿಕಾರಿಗಳು ಅಭಿವೃದ್ಧಿ ಬಗ್ಗೆ ಒತ್ತು ಕೊಡುತ್ತಿಲ್ಲ. ಭ್ರಷ್ಟಾಚಾರಕ್ಕೆ ಮನ್ನಣೆ ನೀಡಿದ್ದು ಕಂಡುಬಂದಿದೆ. ತಿರ್ಲಾಪುರ ಗ್ರಾಮದ ಅಭಿವೃದ್ಧಿ ಕಡೆ ಒತ್ತು ಕೊಡುವ ಅಧಿಕಾರಿಗಳನ್ನು ನೇಮಕ ಮಾಡಿ ಗ್ರಾಮದ ಮೂಲಭೂತ ಸೌಕರ್ಯಗಳ ಬಗ್ಗೆ ಅಧಿಕಾರಿಗಳು ತಂಡ ರಚನೆ ಮಾಡಲು ಆಗ್ರಹಿಸಿದರು.
ನವಲಗುಂದ ತಾಲೂಕು ತಿರ್ಲಾಪುರ ಅನ್ನುವಂತ ಒಂದು ಗ್ರಾಮ ಸುಮಾರು ಹದಿನೈದರಿಂದ ಹದಿನಾರು ಸಾವಿರ ಜನಸಂಖ್ಯೆ ಹೊಂದಿದಂತ ಗ್ರಾಮ. ಅಲ್ಲಿ ಇವತ್ತ ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಿದೆ. ಹಲವಾರು ಇಲಾಖೆಯಿಂದ ಅಭಿವೃದ್ಧಿಗೆ ಬಂದರೂ ಕೂಡ ಆ ಅಭಿವೃದ್ಧಿಯಲ್ಲಿ ಭ್ರಷ್ಟಾಚಾರವಾಗಿದೆ. ಈಗಾಗಲೇ ಕಳೆದ ವರ್ಷದಿಂದ ತನಿಖೆ ನಡೀತಾ ಇದೆ. ವಾರ್ಷಿಕ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಕೂಡ ಸಾಕಷ್ಟು ನ್ಯೂನತೆಗಳು, ಅಕ್ರಮಗಳು ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂಗ ಜಿಲ್ಲಾಧಿಕಾರಿಗಳಿಗೆ, ಲೋಕಾಯುಕ್ತರಿಗೆ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಾಧಿಕಾರಿಗಳಿಗೆ ಮನವಿ ಮಾಡ್ತಾನ ನಾವು ಬಂದಿದ್ದೇವೆ. ಆದ್ರೆ ಇವತ್ತ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿದಂತ ಮುಖ್ಯ ಅಧಿಕಾರಿಗಳು ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ ಅಧಿಕಾರಿಗಳು ಸ್ಥಳೀಯ, ಅವರಿಂದ ಹಣ ಪಡೆದುಕೊಂಡು ಅವ್ರನ್ನ ರಕ್ಷಣೆ ಮಾಡುವಂತ ಕಾರ್ಯ ನಡೆಗಿದ್ದು ಅತ್ಯಂತ ದುರದೃಷ್ಟಕರ ಸಂಗತಿ. ಇಲ್ಲಿ ಒಂದು ಕಡೆಗೆ ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯುವ ನೀರು, ಇವತ್ತ ಇದು ಬಹಳ ಕಲ್ಕುಶಿತವಾದಂತ ಕುಡಿಯುವ ನೀರು, ಇದನ್ನ ಜನ ಸೇವನೆ ಮಾಡ್ಲಿಕ್ಕತ್ತಾರ. ಮತ್ತು ಕೆರೆ ಏನು ಹಿಂಗಾರಿ ಮಳೆ, ಕಳೆದ ಹಿಂಗಾರಿ ಮಳೆ ಒಳಗ ಕೆರೆ ತುಂಬಿ ನೀರು ಊರ್ ಒಳಗ ನುಗ್ಗಿದ್ರು ಕೂಡ ಅಲ್ಲಿ ಗ್ರಾಮ ಪಂಚಾಯತಿ ಸಿಬ್ಬಂದಿ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದೆ ಇರುವುದರಿಂದ ಅನೇಕ ಮನೆಗಳು ಹಾಳಾಗಿದ್ದಾವೆ, ರಸ್ತೆಗಳು ಹಾಳಾಗಿದ್ದಾವೆ. ಮೂಲಭೂತ ಸೌಕರ್ಯಕ್ಕೆ ಇವತ್ತು ಆರೋಗ್ಯ ಕೇಂದ್ರನೂ ಕೂಡ ಇಲ್ಲ ತಿರ್ಲಾಪುರ ಗ್ರಾಮದಲ್ಲಿ. ಮತ್ತು ನಾಗರಿಕರು ಇವತ್ತೇನಾದ್ರೂ ಬೇರೆ ಊರಿಗೆ ಹೋಗ್ಬೇಕಂದ್ರ ಬಸ್ ಸ್ಟ್ಯಾಂಡ್ ಇದ್ದಂತ ಬಸ್ ಸ್ಟ್ಯಾಂಡ್ ಅನ್ನ ಗ್ರಾಮ ಪಂಚಾಯತಿ ಅವರು ತೆರವುಗೊಳಿಸಿ ಮಳಿಗೆಗಳನ್ನ ಮಾಡಿ ಮಾರಾಟ ಮಾಡಿದ್ದು ಅತ್ಯಂತ ನೋವಿನ ಸಂಗತಿ. ಇವು ಅನೇಕ ರೀತಿಯಲ್ಲಿ ತಿರ್ಲಾಪುರ ಗ್ರಾಮದಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಾವು ಹತ್ತು ಬೇಡಿಕೆಗಳನ್ನ ಜರೂರಾಗಿ.
ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರಿನ ಸ್ವಚ್ಛತೆ, ರೋಡ್ ಮತ್ತು ಗಟಾರು, ಕಲುಷಿತ ನೀರಿನ ಜನರಿಗೆ ದೂರ ಮಾಡುವುದು ವಿವಿಧ ಕಾಯಿಲೆಗಳಿಂದ ಕಂಡುಬಂದಿದೆ. ಹೀಗಾಗಿ ಅನಾರೋಗ್ಯದ ಸಮಸ್ಯೆ ಎದ್ದು ಕಾಣುತ್ತಿದ್ದು, ಮೂರನೆಯ ವಾರ್ಡಿನ ಹಲವಾರು ಮನೆಗಳಿಗೆ ನೀರು ನುಗ್ಗಿ ಅಪಾರ ಹಾನಿಯಾಗಿದೆ.
ನವಲಗುಂದ ತಾಲೂಕು ತಿರ್ಲಾಪುರ ಗ್ರಾಮ ಅಂತ ಒಂದು ಅಲ್ಲಿ ಹದ್ ಹದಿನೈದರಿಂದ ಹದಿನಾರು ಸಾವಿರ ಜನಸಂಖ್ಯೆ. ಆ ಊರಲ್ಲಿ ನೀರಿಂದು ಕುಡಿಯುವ ನೀರಿನ ಸಮಸ್ಯೆ ಬಹಳ ಸಮಸ್ಯೆ, ದವಾಖಾನೆದು ಸಮಸ್ಯೆ ಆಗೈತಿ. ಸರ್ಕಾರಿ ದವಾಖಾನೆ ಬೇಕು.
ಈಗ
ಈಗ ಆಯುರ್ವೇದಿಕ್ ದವಾ ಆಯುರ್ವೇದಿಕ್ ಚಲೋ ಐತ್ರಿ. ಅದು ಯಾವಾಗ ಬಂದ್ರು ಬಂದ್ರು ಬಿಟ್ಟು ಬಿಡ್ರು. ಅಲ್ಲಿ ಯಾರು ಹೋಗುದಿಲ್ರಿ ಜನ. ಅದಕ್ಕೆ ನಮ್ಗ ಆ ಆ ಬ್ಯಾಡ ಅದ್ ಬ್ಯಾಡ್ರಿ ದವಾಖಾನೆ. ಮತ್ತ ಕುಡಿ ನೀರಿನ ಸಮಸ್ಯೆ. ಈಗ ಹಿಂದೊಮ್ಮೆ ಹೋದ್ ಸರಿ ಮಳೆಗಾಲದಾಗ ರೀ ಕೆರೆ ಒಡೆದು ಎಲ್ಲಾ ನೀರು ಊರ ಎಮ್ ಎಲ್ ಎ ಅವ್ರು ಬಂದು ಅದನ್ನ ಕ್ರಮ ತಗೊಂಡ್ರು. ಆದ್ರ ಮುಂದೆ ಏನು ಇದು ಆಗಿಲ್ರಿ. ಪಂಚಾಯತ್ ಯಾರು ಬಂದಿಲ್ರಿ. ಈಗ ಅವರು ಆ ಕೆರೆ ಒಡೆದಾಗ ಬಸವರಾಜ್ ಆಕಳದವ್ರ ಅಂತ ಇದ್ರು. ಈಗ ಮತ್ತೆ ಈ ಸದ್ಯ ಸಂಜೀವ್ ರೆಡ್ಡಿ ನವಲ್ಗುಂದದ ರಸ್ತೆ ದಟ್ಟ ಸಮಸ್ಯೆ ನಡತ್ರಿ. ಹುಬ್ಳಿಯಿಂದ ನೂರ್ ತಿರ್ಲಾಪುರದ ಹುಬ್ಳಿ, ತಿರ್ಲಾಪುರದ ಮರಬ ಅಲ್ಲಿ ರಸ್ತೆದ ಕಳಪೆ ಆಗೈತಿ. ಅದೆಲ್ಲ ಇದು ಅದೇ ದಾರಿ ಎಲ್ಲ ಇಲ್ಲಂಗ್ ಮಾಡ್ಯಾರ. ಅದ್ನೇನು ಕ್ರಮ ತಗೊಳಾರ ಇಲ್ಲ.
ಇದಕ್ಕೆ ಕಾರಣ ಗ್ರಾಮ ಪಂಚಾಯಿತಿಯೇ ಅಧಿಕಾರಿಗಳು ಗ್ರಾಮಸ್ಥರು ಆರೋಪಿಸುತ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ.
ನಮಗ ಫಸ್ಟ್ಗೆ ಇರಾಕ್ ಜಾಗ ಇದ್ದಿದ್ದಿಲ್ರಿ. ನೀರಾವರಿ ಆಫೀಸ್ನಾಗ ಇದ್ವಿ. ನೀರಾವರಿ ಆಫೀಸ್ ಬಿಡಿಸಿದ ಮೇಲೆ ನಮಗ ಜಾಗ ಕೊಟ್ರ ಅಕ್ರಮ ಸಕ್ರಮ ಅಂತೇಳಿ. ಅಲ್ಲಿ ಕುಡಿ ನೀರಿನ ಸೌಕರ್ಯ ಇಲ್ಲ. ಆಮೇಲೆ ರಾತ್ರಿ ಲೈಟಿನ ವ್ಯವಸ್ಥೆ ಇದ್ದಿದ್ದಿಲ್ಲ. ಹೊಳ್ಳಿ ನಮಗ ದಾರಿದ ಸಮಸ್ಯೆ ಐತಿ. ಗ್ರಾಮ ಪಂಚಾಯತ್ ಅವ್ರು ಕೇಳಕ್ ಹೋದ್ರ ನಮಗ ಪಂಚಾಯತ್ ಎಂಟ್ರಿ ಇಲ್ಲ ಅಂತಾರ. ಹೊಳ್ಳಿ ಯಾರು ಕೇಳಿದ್ರು ನಮಗ್ ಸಂಬಂಧ ಇಲ್ಲ ಅಂತಾರ. ಹಿಂಗಾಗಿ ನಮಗ ಅಲ್ಲಿ ಒಂದು ಅರವತ್ ಮನಿ ಇದಾವು. ಅರವತ್ ಮನಿಗೆ ಬಹಳ ತೊಂದರೆ ಐತಿ. ಕರೆಂಟಿನ ನಾವಾಗಲೇ ಹೋರಾಟ ಮಾಡಿ ತಗೊಂಡಿರೋದು. ದಾರಿದ ಪಂಚಾಯತ್ ಅವ್ರು ಮಾಡ್ಸಲ್ರಿ. ಒಂದ್ ಸ್ವಲ್ಪ ಅವಾಗ ಮೊರಮಾಗ್ ಮಾಡಿದ್ರಿ. ಹೊಳ್ಳಿ ಏನಿಲ್ಲ ಇಲ್ರಿ, ಗಟ್ರ ಎಲ್ಲ ಏನಿಲ್ಲ.
Kranti Samachar, Dharwad.